ನಮಸ್ಕಾರ, Navilu Entertainment ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು Dhoomam ಸಿನಿಮಾದಲ್ಲಿ Fahadh Faasil ಅವರಿಗೆ ವಾಯ್ಸ್ ಕೊಟ್ಟಿರುವಂತಹ ಕನ್ನಡದ ನಟನ ಜೊತೆ ಇದ್ದೀವಿ. ಅವ್ರು ಯಾರು ಅಂತ ಸಾಕಷ್ಟು ಪ್ರಶ್ನೆಗಳು ಈಗಾಗಲೇ ಮೂಡಿ ಬರ್ತಾ ಇದೆ. ಆ, ಹೆಚ್ಚಿನ ಜನ ಅವರ ಟ್ರೇಲರ್ನ ನೋಡಿ ಅಥವಾ ಸಿನಿಮಾನ ನೋಡಿ Fahad Faasil ಅವರಿಗೆ ತುಂಬಾ ಸಹಜವಾಗಿ ಆ, ದನಿಯನ್ನ ನೀಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದು ಯಾರು ಅನ್ನೋ ಪ್ರಶ್ನೆನೂ ಇದೆ. ಆ, ಅವ್ರು ಯಾರು ಅನ್ನೋದನ್ನ ನಾವಿವತ್ತು ತೋರಿಸ್ತೀವಿ. ಅವರೇ ಪ್ರಭು. ಆ, ಪ್ರಭು ಅವರು ಎರಡ್ ಸಾವಿರದ ಹದಿನೇಳರಲ್ಲೇ ಸಿನಿಮಾ ಇಂಡಸ್ಟ್ರಿಗೆ ಬಂದವರು. ಊರ್ವಿ ಅನ್ನೋ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿ, ಅದಾದ್ಮೇಲೆ ಹಲವಾರು ಸಿನಿಮಾಗಳಲ್ಲಿ ನಟನೆ ಮಾಡಿ ಆ, ಇನ್ನೂ ಆ ಒಂದು ಸಿನಿಮಾ ಕರಿಯರ್ನ ಮುಂದುವರಿಸಿದ್ದಾರೆ. ಅವರು ಈ ಒಂದು Dhoomam ಸಿನಿಮಾದಲ್ಲಿ Fahad Faasil ಅವರಿಗೆ ಆ, ನಾಯಕ ನಟನಿಗೆ ದನಿಯನ್ನ ನೀಡಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಹಾಯ್ ಪ್ರಭು ಅವರೇ.
Hello.
First of all, congratulations on Dhoomam. ನಾನು ಆ, ಈ ವಾ- ಈ ಒಂದು ಸಿನಿಮಾಗೆ ನೀವೇ ವಾಯ್ಸ್ ಕೊಟ್ಟಿದ್ದು ಫಹದ್ ಫಾಸಿಲ್ಗೆ ಅಂತ ಕೇಳಿದೆ.
Thank you. Yes.
So ಈ ಒಂದು ಆಪರ್ಚುನಿಟಿ ನಿಮಗೆ ಹೇಗೆ ಬಂತು? ಯಾವ ರೀತಿ ಆ, ಈ ಒಂದು ಪ್ರಾಜೆಕ್ಟಿಗೆ ನೀವು ಆನ್ ಬೋರ್ಡ್ ಆದ್ರಿ?
<laughs> ಆಪರ್ಚುನಿಟಿ ಅನ್ನೋದಕ್ಕಿಂತ I think I believe in this cosmic connection sometimes.
ಹಾಂ ಹಾಂ
You know what happens is, ನಾನು ಧೂಮಮ್ನ ಹೆಂಗೆ ರೆಪ್ರೆಸೆಂಟ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು.
Okay
Like, I was working with I T C as a in in the research, ಆಯ್ತಾ?
okay yeah ಹಾಂ
So Dhoomam is all about smoking and no smoking, correct ಅಲ್ವಾ?
Smoking. ಸೊ ನೀವು I T C ಕಂಪನಿಯಲ್ಲೇ ಇದ್ದವರು.
ಸೊ ಅದು ಹೆಂಗ್ ಬಂತಂತ ನಂಗೂ ಗೊತ್ತಾಗಿಲ್ಲ.
ಹಾಂ ಹಾಂ
Above that, I love Fahadh Faasil.
Hmm.
I love his work. ಆಮೇಲೆ ಅವರ ಎಷ್ಟೊಂದು ಸಿನಿಮಾ ನೋಡಿದ್ದೀನಲ್ವಾ, ಸಮ್ವೇರ್ ನನಗೆ I I used to get connected because the way he carries himself out ಆಗಲಿ, ಆ ಡೈನಮಿಕ್ಸ್ ಆಗಲಿ, ನಂಗೆ ತುಂಬ ಇಷ್ಟ ಅವ್ರ ನಟನೆ.
ಹ್ಞೂ ಹ್ಞೂ Okay. ಹ್ಞೂ ಹ್ಞೂ
ಸೊ ಗೊತ್ತಿಲ್ಲ, ಈ ಕಾಸ್ಮಿಕ್ ಕನೆಕ್ಷನ್ ಅನ್ನೋದು ಕೆಲವೊಂದ್ಸತಿ ಹೆಂಗಾಗತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ why, like, ಇಷ್ಟೊಂದು ಡಬ್ಬಿಂಗ್ ಸಿನಿಮಾಸ್ ಆಗ್ತಾ ಇದೆ ಇವಾಗ, ಇಷ್ಟು ತನಕ ಯಾರೂ ನಂಗೆ ಕನೆಕ್ಟ್ ಮಾಡಿರಲಿಲ್ಲ.
ಕರೆಕ್ಟ್.
ಸೊ why for Dhoomam ಅನ್ನೋದಕ್ಕೆ ಇವತ್ತಿಗೂ ಆಶ್ಚರ್ಯ ಆಗತ್ತೆ. ಆ್ಯಂಡ್ ಆ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಜಾಸ್ತಿ ಈ ಸಿನಿಮಾದಲ್ಲಿ ನಂಗಾಗಿದೆ ಅಂದರೆ ಆ ರೆಸ್ಪಾನ್ಸಿಬಿಲಿಟಿ, ಅವರ ಒಂದು ಡೈನಾಮಿಕ್ಸ್ಗೆ ಆಗಲಿ, ಅವರ ಒಂದು ಪರ್ಫಾರ್ಮೆನ್ಸ್ ಸ್ಟೈಲ್ಗಾಗಲಿ, ಅವರ ಒಂದು ಸಟಲಿಟಿಗಾಗಲಿ,
ಹ್ಞೂ ಹ್ಞೂ
it is impossible to match him.
Correct.
ಯಾಕಂದರೆ ಅವ್ರದ್ದೇ ಆದ ಒಂದು ಒಂದು ಸ್ಟೈಲ್ ಇರುತ್ತೆ.
ಹ್ಞೂ
ಆ್ಯಂಡ್ ಅವ್ರ ವಾಯ್ಸ್ ಮ್ಯಾಚ್ ಮಾಡೋದು ಅಸಾಧ್ಯ ಆ್ಯಕ್ಚುಲಿ.
ಹ್ಞೂ
ಯಾಕಂದರೆ ಅವ್ರ ವಾಯ್ಸನ್ನು ಮ್ಯಾಚ್ ಮಾಡಿದ್ರೆ ನಾನು ಮಿಮಿಕ್ರಿ ಆರ್ಟಿಸ್ಟ್ ಆಗ್ತೀನಿ, which I am not.
ಹಾಂ Correct.
ನಂಗೆ ಗೊತ್ತಿಲ್ಲ ಅದು.
ಹಾಂ
ಸೊ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಎಲ್ರಿಗೂ ಗೊತ್ತು ಅವ್ರು ಹೆಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. And I knew him, like you know ನಾನು ಅವ್ರ ಫ್ಯಾನ್ ಆಗಿ ನಾನು ಒಂದಿಷ್ಟು ಸಿನಿಮಾಗಳನ್ನು ನೋಡಿದೀನಿ ನಾನು. So I had that fear, obviously, ಯಾಕಂದ್ರೆ ನಾನು ಅವರನ್ನ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಮಾಡೋಕ್ಕಾಗಲ್ಲ ವಾಯ್ಸ್ ವೈಸ್.
ಕರೆಕ್ಟ್.
ಬಟ್ ಅವ್ರು ಮಾಡಿರೋಂಥ ಇಮೋಷನ್ಸ್ ಏನಿದೆ, I knew that you as an actor ನಾನು ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ?
ಹ್ಞೂ
So I had to give it. So three to four three days we finish the entire dubbing.
ಹ್ಞೂ
So I think I have done justice. And
Dubbing ಎಲ್ಲಿ, ಇಲ್ಲೇ ಬೆಂಗಳೂರಲ್ಲೇ ಆಗಿದ್ದ ಡಬ್ಬಿಂಗ್?
ಹೌದು, ಪ್ರಜ್ವಲ್ ಪೈ ಅಂತ ಅವ್ರ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಮಾಡಿದ್ದೆ, Sound map studios.
ಹಾಂ ಹಾಂ Sound map studios.
So I think ನಾನು ಪ್ರಜ್ವಲ್ನ ಮೀಟ್ ಆಗೋದೇ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಆದಮೇಲೆ.
ಹ್ಞೂ ಹ್ಞೂ
ಇನಿಷಿಯಲಿ ಈ ಇಂಡಸ್ಟ್ರಿಗೆ ಬರಬೇಕಾದ್ರೆ I was suppose to do one film, then he was suppose to be the music director.
Okay Okay ಹಾಂ ಹಾಂ
ಆ ಸಿನಿಮಾ ಟೇಕ್ ಆಫ್ ಆಗಿಲ್ಲ. Somehow we got connected to this. So yeah, they contacted me. When they contacted me, ನನಗೆ ಅದೇ above all it's Fahadh.
Okay
So I was so excited.
ಹಾಂ
And then ಚೆನ್ನಾಗಿ ಬಂದಿದೆ ಇವಾಗ. I think response ತುಂಬ ಚೆನ್ನಾಗಿ ಬಂದಿದೆ.
Correct. Yeah
People have liked the voice and people, in fact ನನಗೆ ಮಲಯಾಳಂ ಇಂಡಸ್ಟ್ರಿಯಿಂದ ತುಂಬ ಫ್ರೆಂಡ್ಸ್ ಇದ್ದಾರೆ. In fact they saw the trailer and ಅವರು ಹೇಳಿದ್ರು, your voice is going well with the Fahadh's face ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹೌದು. Yeah ಅಗೇನ್ ಬ್ಯಾಕ್ ಟು ನಮ್ಮ Dhoomam ಸಿನಿಮಾ ಕೇಳೋದಾದರೆ, ಸೊ ಫಹದ್ ಫಾಸಿಲ್ಗೆ ನೀವು ಏನಾದರೂ ಅಂದರೆ ಓಕೆ ನಾನು ಇದಕ್ಕೆ ಡಬ್ ಮಾಡ್ತೀನಿ ಅಂತ ಗೊತ್ತಾದ ತಕ್ಷಣನೇ any preparations you did or?
ಹ್ಮ್ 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 See, multiple preparation ಆಗುತ್ತೆ ತಲೆಯಲ್ಲಿ when you get certain opportunities ಅಲ್ವಾ.
<laughs>
First thing is mix mixture of everything ಇರುತ್ತೆ. ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಭಯ ಇರುತ್ತೆ, ಒಂದು ರೆಸ್ಪಾನ್ಸಿಬಿಲಿಟಿ ಫೀಲ್ ಇರುತ್ತೆ, ಆಯ್ತಾ?
ಹ್ಞೂ ಹ್ಞೂ
So I am very much connected to Fahadh, not like you know he's my best friend or something like that.
Correct.
As an artist, what I get to see him or what I get to learn from him, ಆ ಥರದ್ದು ಒಂದು ಕನೆಕ್ಷನ್ ತುಂಬ ಇದೆ.
ಹ್ಞೂ ಓಕೆ
ಸೊ ಇದಾದಾಗ ಏನಾಗುತ್ತಂದ್ರೆ you will behave in a certain way, ಆಯ್ತಾ? ಸೊ ಇನಿಷಿಯಲಿ ನಾನು ಅವ್ರಿಗೆ ಹೇಳಿದೆ, ನಂಗೆ ಇಡೀ ಸಿನಿಮಾ ತೋರಿಸಿ ಅಂತ ಹೇಳ್ಬಿಟ್ಟು, because I don't know how the dubbing entire setup works, ಆಯ್ತಾ?
ಹ್ಞೂ ಹೌದು
ಸೊ ಪ್ರಾಬಬ್ಲಿ ಅವ್ರೊಂದು ಸೀನ್ ಕೊಡ್ತಾರೆ, ಒಂದು ಟೆಸ್ಟ್ ಆಗತ್ತೆ, ಆಮೇಲೆ ಸಡನ್ ಆಗಿ ಬಂದ್ಬಿಟ್ಟು ಡಬ್ಬಿಂಗ್ ಮಾಡಿ ಅಂತ ಹೇಳ್ತಾರೋ ನಂಗೆ ಗೊತ್ತಿಲ್ಲ. I don't know how the setup is.
ಹ್ಞೂ
But what I did was for my preparation, ನಂಗೆ ಫಸ್ಟ್ ಆಫ್ ಆಲ್ ಕ್ಯಾರೆಕ್ಟರ್ ಏನಂತ ಗೊತ್ತಾಗಬೇಕಿತ್ತು, ಕತೆ ಏನಂತ ಗೊತ್ತಾಗಬೇಕಿತ್ತು. ಸೊ I told them ನಂಗೆ ಎಂಟೈರ್ ಸಿನಿಮಾ ಒಂದ್ಸತಿ ತೋರಿಸಿ ಅಂತ ಹೇಳ್ಬಿಟ್ಟು. Then I felt okay fine, it's just the Fahadh thing ಅಲ್ಲಿ.
Okay
I just have to recreate that. I I just have to try to recreate that. So how am I going to do that ಅಂದಾಗ ಒಂದು ಸೀನನ್ನು ಒಂದ್ಸತಿ ಮಾಡಿದೆ. Then ನಾನು ಕಂಪೇರ್ ಮಾಡಿದೆ, ಅವರು ಮಲಯಾಳಮಲ್ಲಿ ಹೆಂಗೆ ಮಾಡಿದ್ದಾರೆ, ನನ್ನ ವಾಯ್ಸ್ ಹೆಂಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. There was some changes. ತಿರ್ಗಾ ಅದೇ ಸೀನ್ನ ಇನ್ನೊಂದ್ಸತಿ ಮಾಡಿದೆ.
ಓಕೆ
ಸೊ ಒಂದ್ ಎರಡು ಮೂರು ಸೀನ್ನ ಒಂದ್ ಎರಡು ಮೂರು ಸತಿ ರಿಪೀಟ್ ಮಾಡಿದೆ ನಾನು.
ಹ್ಞೂ ಹ್ಞೂ
ಸೊ ಸಮ್ವೇರ್ ನಂಗೆ ಒಂದು ಆ ಗ್ರಿಪ್ ಸಿಗತ್ತೆ.
ಹಾಂ
ಡಬ್ಬಿಂಗ್ is too technical, ಆಯ್ತಾ? ಲೈಕ್ ಏನಾಗುತ್ತೆ ಅಂದ್ರೆ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ನಾವು ಏನ್ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿರ್ತೀವಿ, ಪರ್ಫಾರ್ಮೆನ್ಸ್ ಎಲ್ಲ ಮಾಡಿರ್ತೀವಿ.
ಹ್ಞೂ
ಫಾರ್ ಎನಿ ಆಕ್ಟರ್ ಏನಾಗುತ್ತೆ ಅಂದ್ರೆ ಈ ಮೂರ್ ನಾಲ್ಕು ದಿನ ಡಬ್ಬಿಂಗ್ ಅಂದ್ರೆ ನಮ್ಗೆ ಸ್ಟ್ರಿಂಜೆನ್ಸಿ ಇರ್ಬೇಕಾದ್ರೆ ಈ ಮೂರ್ ನಾಲ್ಕು ತಿಂಗಳಲ್ಲಿ ನಾವ್ ಏನ್ ಆಕ್ಟ್ ಮಾಡ್ತೀವಿ ಅದನ್ನ ತಿರ್ಗಾ ರೀಕ್ರಿಯೇಟ್ ಮಾಡ್ಬೇಕು.
ಹಾಂ ಹಾಂ
ಅಂಡ್ ಅಲ್ಲಿ ಏನಾದ್ರೂ ಫ್ಲಾಸ್ ಇದ್ರೆ ಇಲ್ಲಿ ಬೆಟರ್ಮೆಂಟ್ ಮಾಡ್ಬೋದು, ಇಲ್ಲೊಂದು ಅವಕಾಶ ಇರುತ್ತೆ.
ಹಾಂ ಹ್ಞೂ
ಸೊ ಈ ಮೂರ್ ದಿನ ನಂಗೆ ಇದ್ದ ಟೈಮ್ ಮೂರ್ ದಿನನೇ, because ರಿಲೀಸ್ ತುಂಬಾ ಹತ್ರ ಇತ್ತು and that pressure was there, ಆಯ್ತಾ?
ಹಾಂ ಹತ್ರದಲ್ಲಿತ್ತು, ಹೌದು. ಹ್ಞೂ
ಯೆಟ್ Because I've seen so many of his films.
ಹ್ಮ್
ಎಲ್ಲ ಸಿನಿಮಾ, ಆಲ್ಮೋಸ್ಟ್ ಎಲ್ಲ ಸಿನಿಮಾನು ನೋಡಿದ್ದೀನಿ ನಾನು.
ಹ್ಮ್
So I knew Fahadh would react in a certain way ಅಂತ ಹೇಳ್ಬಿಟ್ಟು. ಸೊ ಅದನ್ನ ಒಂದು ಬೇಸ್ ಆಗಿ ಇಟ್ಕೊಂಡು ಇಡೀ ಸಿನಿಮಾನ ಒಂದ್ಸತಿ ನೋಡಿ, ಆ, ಹಿಂಗೆ ಎರಡು ಮೂರು ಸತಿ ಟ್ರಯಲ್ ಅಂಡ್ ಎರರ್ ಮಾಡ್ತಾ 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 I got that grip and then I could take off easily.
ಮುಂದೆ ಹೇಗೆ ಅಂದರೆ ಯಾವ ರೀತಿ ಪ್ರಾಜೆಕ್ಟ್ಗಳನ್ನು ಮಾಡಬೇಕು ಅಂತ ಇದ್ದೀರಾ? ಸೊ ನಿಮ್ಮ ಒಂದು ಗುರಿ ಬಗ್ಗೆ ಹೇಳ್ಬೋದಾ?
I just want to make good films.
ಹಾಂ, correct.
I don't know how many I will be able to pull it off, but ನಂಗೆ ಒಂದೇ ಉದ್ದೇಶ ಇರೋದು ಏನಂದ್ರೆ, ನಾವು ಒಳ್ಳೆ ಸಿನಿಮಾ ಮಾಡ್ತಿದ್ದಂಗೆನೆ ನಮ್ಮ ಇಂಡಸ್ಟ್ರಿ ಬೆಳೀತಾ ಹೋಗುತ್ತೆ.
ಹ್ಞೂ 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 ಹೌದು
ನಮ್ಮ ಇಂಡಸ್ಟ್ರಿ ಬೆಳೀತಿದ್ದಂಗೆ ನಮ್ಮ ಫ್ಯೂಚರ್ ಜನ್ರೇಷನ್ ಏನಿದೆ ಅವ್ರಿಗೆ ಸುಲಭ ಆಗುತ್ತೆ.
ಹೌದು
ಒಂದಿಷ್ಟು ನಮಗೆ ಹರ್ಡಲ್ಸ್ ಅಂತ ಏನು ಕಾಣಿಸ್ತಾ ಇದೆ ನಮ್ಗೆ ಇವಾಗ, ಪ್ರಾಬಬ್ಲಿ ಅವ್ರಿಗೆ ಆ ಹರ್ಡಲ್ಸ್ ಇರಲ್ಲ.
ಹೌದು ಹೌದು ಹ್ಞೂ ಹ್ಞೂ
ಸೊ ಮುಂದಿನ ಪೀಳಿಗೆಗೆ ನಾವು ಒಂದು ಸ್ವಲ್ಪ ಸುಲಭ ಮಾಡ್ಬೇಕಾದ್ರೆ ನಾವು ಒಳ್ಳೊಳ್ಳೆ ಸಿನಿಮಾ ಕೊಡ್ತಾ ಬರಬೇಕು.
ಹೌದು.
ಆ್ಯಂಡ್ ಅದೊಂದೇ ಉದ್ದೇಶ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸೊ ಹಾಗಾಗಿ ಸಿನಿಮಾನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ.
Yeah
ಕನ್ನಡದಲ್ಲಿ ತುಂಬ ನೀಟಾಗಿ ಡಬ್ಬಿಂಗ್ ಆಗಿದೆ ಅಂತಲೂ ಕೇಳಿ ಬರ್ತಾ ಇದೆ. ಜನ ಅದು ನೋಡಿ ಖುಷಿ ಪಡ್ತಿದ್ದಾರೆ.
yeah I am happy, I am very happy about it.
So many of them are happy with your voice.
Thank you so much,
So that's a good thing to know. Congratulations again and good luck to you.
thank you so much, thank you so much,
Thanks for giving your time. ನೀವು ಇಷ್ಟೊತ್ತು ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you.
<laughs> thank you so much, thank you so much.